ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ರಿಗೂ ನಮಸ್ಕಾರಗಳು. ದಿವ್ಯಾ ಆಲೂರವರು ಮಾತಿದೆಯಲ್ಲ, ಮಾಧುರ್ಯ ಅದ್ಭುತವಾದದ್ದು. ಅದು ಅಲ್ಲದೆ ಅವ್ರ ತಂದೆಯವರು ಆಲೂರು ನಾಗಪ್ಪರ ನಮ್ಗೆ ತುಂಬ ಚೆನ್ನಾಗಿ ಪರಿಚಯ. ನಾನು ಸಾಹಿತ್ಯ ಬರೆದಿದ್ದೆ, ತುಂಬ ಚೆನ್ನಾಗಿ ಹಾಡ್ತಿದ್ರು. ಅವರು ನಮ್ಗೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದರು. ಈಗ ಅವರಿಲ್ಲ ಇಲ್ಲಿ. ಒಂದು ನಾವೀಗ ಸಿರಿ ಹಾಡಿನ ಸುರೇಶ್ ಚಿಕ್ಕಣ್ಣ ಅಂತ ಏನು ಹೇಳ್ತಿದಾರಲ್ಲ, ನಾನು ಹೇಳ್ತಿದ್ದೀನಿ, ಅವ್ರು ಚಿಕ್ಕಣ್ಣ ಅಂತ ಅವ್ರು ದೊಡ್ಡಣ್ಣ ಅಂತ ಕರಿಬೇಕು ನೀವು ನಿಜವಾಗ್ಲೂ. ಯಾಕಂದ್ರೆ ಸರ್ ಎಲ್ಲರೂ ದೊಡ್ಡ ಸ್ಟಾರ್ ಕಾಸ್ಟಿರೋ ಆಡಿಯೋ ಕೇಳ್ತಾರೆ, ಸರ್ ಹೀರೋ ಯಾರು, ಹೀರೋಯಿನ್ ಯಾರು, ಅದೆಷ್ಟು ಇದೆಷ್ಟು. ಬಟ್ ಆದ್ರೆ ನಮ್ಮ ಚಿಕ್ಕಣ್ಣರು ಇದ್ದಾರಲ್ಲ, ದೊಡ್ಡ ಮನಸ್ಸು ಅವ್ರದ್ದು. ಸಿನಿಮಾ ಮಾಡಿದ್ರ ಸರ್ ಚೆನ್ನಾಗಿದೆ ತವಾನಿ ಸರ್ ಅಷ್ಟೇ ಫಸ್ಟ್ ಹೇಳೋದು ಅವರು. ಫಸ್ಟ್ ಅದೇ ಹೇಳೋದು, ಬೇರೆ ಏನು ಹೇಳಲ್ಲ. ಬೇರೆ ಆದ್ರೆ ಸರ್ ಹೀರೋ ಬೇಕು ಸರ್, ಹೀರೋಯಿನ್ ಬೇಕು ಸರ್, ದೊಡ್ಡ ಸ್ಟಾರ್ ಕಾಸ್ಟ್ ಇರ್ಬೇಕು ಸರ್ ಅಂತಾರೆ. ಇವ್ರು ಸ್ಟಾರ್ ಕಾಸ್ಟೇ ಕೇಳಲ್ಲ. ಸಿನಿಮಾ ಮಾಡಿದಿರಾ, ಚೆನ್ನಾಗಿ ಮಾಡಿದ್ರಾ, ಓಕೆ ಸರ್ ಅನ್ನೋ ಲೆಕ್ಕದಲ್ಲಿ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಹೆಸರು ಚೇಂಬರ್ ಅಂತ ಹೇಳ್ತೀನಿ, ದೊಡ್ಡ ತಿಳ್ಕೊಳ್ಳಿ ಸರ್ ನೀವು. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ನಮ್ಮ ಎನ್.ಎಂ. ಸುರೇಶ್ ಸರ್ ಅವರು, ಅವ್ರು ಬಂದ್ರೆ ಚೇಂಬರೇ ಬಂದಂಗೆ ಅಂತ. ಖಂಡಿತವಾಗಿಯೂ ಬರೀ ಚೇಂಬರ್ ಅಲ್ಲ, ಇನ್ನೊಂದು ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಚೇಂಬರ್ನೇ ಚೇಂಜ್ ಮಾಡಿದಂಥ ಮಹಾ ದಿಟ್ಟ ವ್ಯಕ್ತಿ ನಮ್ಮ ಎನ್.ಎಂ. ಸುರೇಶ್ ಅವರು ಸರ್. ಒಂದೇ ಒಂದು ಅದಕ್ಕೆ ಸಂಬಂಧಪಟ್ಟ ಒಂದು ವಿಚಾರ ಹೇಳ್ತೀನಿ. ಈ ಹಿಂದೆ ಏನು ಫಿಲಂ ಚೇಂಬರ್ ಮೆಂಬರ್ಸ್ ಆದವರಿಗೆ ಬರೀ 2.5 ಲಕ್ಷ ಮಾತ್ರ ಅಲ್ಲಿ ಅಮೌಂಟ್ ಇತ್ತು. ಅವ್ರ ಡೆತ್ ಫಂಡ್ ಅಂತ ಮಾಡ್ತಾ ಇದ್ರು, ಆರೋಗ್ಯ ಹೆಲ್ತ್ ಆಗಿರ್ಬೋದು ಅಥವಾ ಡೆತ್ ಫಂಡ್ ಆಗಿರ್ಬೋದು. ಆದರೆ ನಮ್ಮ ಎನ್.ಎಂ. ಸುರೇಶ್ ಅವರು ಅಧ್ಯಕ್ಷರಾದ ಮೇಲೆ ಅದು 4 ಲಕ್ಷ ತಂದರು. ಗ್ರೇಟ್, 4 ಲಕ್ಷ ತಂದರು ಸರ್, ಹುಡುಗಾಟ ಅಲ್ಲ. ಎಷ್ಟೋ ವರ್ಷಗಳಿಂದ 30 ವರ್ಷಗಳಿಂದ ಇಲ್ಲದೆ ಇರೋದನ್ನು ಬರೀ ಆ 8, 6, 7 ತಿಂಗಳಲ್ಲೇ ಅದು ಸಾಧನೆ ಮಾಡಿದ್ರು. ಅವರಿಗೆ ನಾವು ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. 3 ಮಂತ್ಸಲ್ಲೇ 4 ಲಕ್ಷ ತಂದ್ರು ಅದನ್ನ. ಆಮೇಲೆ ಒಳ್ಳೆ ಹೆಲ್ತ್ ಆರ್ಗನೈಸೇಷನ್ ಮಾಡೋದು ತುಂಬ ಚೆನ್ನಾಗಿತ್ತು ಅವರು ಕೂಡ. ಹಾಗಾಗಿ ಅವರು ಪ್ರತಿಯೊಂದು ಸಿನಿಮಾಗೋಸ್ಕರ ಪ್ರತಿಯೊಂದು ಮಾಡ್ತಾ ಇದ್ದಾರೆ. ಇಂಥ ಅಧ್ಯಕ್ಷರಾಗಿದ್ದರೆ ಖಂಡಿತ ಚಿತ್ರರಂಗ ಖಂಡಿತ ಉಳಿಯುತ್ತೆ. ಹಾಗಾಗಿ ಇನ್ನೂ ಅವರು ಅಧ್ಯಕ್ಷರು ಇನ್ನೂ ಉಳಿಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆಮೇಲೆ ನಮ್ಮ ಕರ್ನಾಟಕದ ಅಧ್ಯಕ್ಷರಾದ ಇವರು ಕೂಡ ಹೇಳಿದ್ರು, ಸಿನಿಮಾ ನಾವು ಗೆಲ್ಲಿಸ್ತೀವಿ ಅಂತ. ಈ ದೊಡ್ಡ ಮಾತಿದು. ಯಾಕಂದ್ರೆ ಸಿನಿಮಾ ಸೋಲ್ಸೋ ಜಾಸ್ತಿ ಜನ ಇರ್ತಾರೆ, ಗೆಲ್ಲಿಸ್ತೀವಿ ಅಂತ ಯಾರು ಹೇಳಲ್ಲ. ಅವತ್ತಿನ ದಿವಸ ಹೊಸಬರು ಅಂದ್ಕೊಳ್ಳೇನೆ ಇದನ್ನ ಹೆಂಗ್ ಸೋಲ್ಸೋಣ, ಇದನ್ನ ಹೆಂಗೆ ಕಾಲಿಡೋಣ ಅಂತ ಇರ್ತಾರೆ. ಆದ್ರೆ ನಾನು ಹೆಗಲ್ ಕೊಡ್ತೀನಿ, ಮೇಲೆ ಗೆಲ್ತೀನಿ ಅಂತ ಹೇಳ್ತಾರಲ್ಲ, ಅದು ದೊಡ್ಡ ಗುಣ. ಹಾಗೆ ಅವ್ರಿಗೆ ಮತ್ತೊಬ್ಬರು ಅಂತ ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನೊಂದು ಒಂದು ನನ್ಗೆ ಆಶ್ಚರ್ಯ ಆಗ್ತಾ ಇದೆ, ಈ ಅಸುರರ ತಂಡದಲ್ಲಿ ಮುಖದಲ್ಲಿ ಒಬ್ಬರು ರಾಕ್ಷಸರು ಮುಖ ಕಾಣ್ತಾ ಇಲ್ಲ, ಎಲ್ಲ ಸುರರ ಮುಖನೇ ಕಾಣ್ತಾ ಇದೆಯಲ್ಲ. ನಮ್ಮ ನಿರ್ದೇಶಕರು ತುಂಬಾ ಸಿಂಪಲ್ ಆಗಿದ್ದಾರೆ, ವೆರಿ ನೈಸ್. ಅವ್ರ ನಿರ್ದೇಶನ ಸಾಧ್ಯನೇ ಇಲ್ಲ, ಆದ್ರೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಚಿತ್ರ ಮಾಡಿದ್ದಾರೆ. ಹಾಗೆ ಅಷ್ಟೇ ನಟರುಗಳಾದ ರಾಹುಲ್, ತಿಮ್ಮಣ್ಣ, ತಮ್ಮಣ್ಣ ಎಲ್ಲರೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ಹೊಸಬ್ರು ಅಂತ ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಏನು ಉತ್ತರ ಕರ್ನಾಟಕ ಅಂತ ಏನ್ ಹೇಳ್ತೀವಲ್ಲ, ಅದು ಎತ್ತರ ಕರ್ನಾಟಕ ನಿಜವಾಗ್ಲೂ. ನಮ್ಮ ಚಿತ್ರರಂಗಕ್ಕೆ ಎತ್ತರ ಕರ್ನಾಟಕ.
ಇವತ್ತು ಉತ್ತರ ಕರ್ನಾಟಕ ಇಲ್ಲ ಅಂದ್ರೆ ದೇವರನ್ನೇ ಹೇಳ್ತೇನೆ ರೀ, ಚಿತ್ರರಂಗ ಇಲ್ಲ. ಇವತ್ತು ನಾನು ನಮ್ಮ ಸ್ನೇಹಿತರಾದ ವಿಷ್ಣು ಅವರು ಇದೇ ಮಾತಾಡ್ತಾ ಬಂದೆ, ಯಾವುದೋ ಮಾತು ಚರ್ಚೆ ಬಂದಾಗ, ಇಲ್ಲ ಸರ್ ನಮ್ಮ ಸಿನಿಮಾಗಳು ಓಡೋದು ಅಂದ್ರೆ ಇವತ್ತು ದಿವಸ ಉತ್ತರ ಕನ್ನಡದಲ್ಲೇ. ಇಲ್ಲೆಲ್ಲ ಬೆರಕೆ ಈ ಕಡೆ ಬಿಡಿ, ನಾನು ಯಾರು ದ್ವೇಷ ಮಾಡ್ತಾ ಇಲ್ಲ. ಇಲ್ಲಿ ಸ್ವಲ್ಪ ಜನಕ್ಕೆ ಆ ಭಾಷೆ ಈ ಭಾಷೆ ಈ ಭಾಷೆ ಅಂತಾರೆ, ಆದ್ರೆ ಅಲ್ಲಿ ಕನ್ನಡ ಭಾಷೆ ಉಳಿದಿರೋದಲ್ಲ ಮಾತ್ರ ಇವತ್ತಿನ ದಿವಸ ನಾವು ಉಳಿದಿರೋದು ಅಲ್ಲೇ ಮಾತ್ರ. ಹಾಗಾಗಿ ಎಲ್ಲ ಉತ್ತರ ಕನ್ನಡದ ಜನಕ್ಕೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ದೀನಿ. ಇವತ್ತು ಚಿತ್ರ ಉಳಿದಿರೋದು ಅವ್ರ ಕಡೆಯಿಂದ, ನಾವು ಗೆಲ್ಲದವರಿಂದ. ಹಾಗಾಗಿ ಉತ್ತರ ಕರ್ನಾಟಕ ಅಲ್ಲ, ಅದು ಎತ್ತರ ಕರ್ನಾಟಕ. ನಮ್ಮ ಸಿನಿಮಾ ಚಿತ್ರರಂಗದ ಎತ್ತರ ಕರ್ನಾಟಕ ಅದು ಉತ್ತರ ಕರ್ನಾಟಕ. ಅವರಿಂದ ಇವತ್ತು ಊಟ ಮಾಡ್ತಾ ಇದ್ದೀವಿ. ನಿಜವಾಗಿ ಹೇಳ್ತಾ ಇದ್ದೀವಿ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಸಹ ಅಣ್ಣವರು ಕೂಡ ಅದೇ ಹೇಳ್ತಾ ಇದ್ರು, ಉತ್ತರ ಕರ್ನಾಟಕದ ಜನ ನಮ್ಮ ಅನ್ನ ನೀಡ್ತಾ ಇದ್ದಾರೆ ಅಂತ. ಇವತ್ತು ಕೂಡ ನಿಮ್ಮಿಂದ ಅನ್ನ ತಿಂತಾ ಇದ್ದೀವಿ ನಾವು. ನಾವಿವತ್ತು ನಂಬಿ ಇದರಿಂದ ಅಲ್ಲ, ಆದ್ರೆ ಚಿತ್ರರಂಗ ಉಳಿದಿರೋದು ನಿಮ್ಮಿಂದ, ಉತ್ತರ ಕನ್ನಡ ಜನತೆಯಿಂದ, ಉತ್ತರ ಕನ್ನಡದ ನಮ್ಮ ಪ್ರಜೆಗಳಿಂದ ಊಟ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಚಿತ್ರ ಮತ್ತಷ್ಟು ಯಶಸ್ಸು ಸಿಗಲಿ, ಈ ತರ ಹೊಸ ಪ್ರತಿಭೆಗಳು ಮತ್ತೆ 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 ಬರಲಿ. ನಮ್ಮ ಅಧ್ಯಕ್ಷ ಅದೇ ಹೇಳಿದ್ರು, ಈಗ ಹೊಸಬರು ಬಂದ್ರೇನೆ ಚಿತ್ರ ಉಳಿಯೋ ಸಾಧ್ಯ. ಯಾಕಂದ್ರೆ ಪ್ಯಾನ್ ಇಂಡಿಯಾ ದೊಡ್ಡ ದೊಡ್ಡ ಸ್ಟಾರ್ ವರ್ಷಕ್ಕೆ ಒಂದು ಅಥವಾ 2 ವರ್ಷಕ್ಕೊಂದು 3 ವರ್ಷಕ್ಕೊಂದು ಮಾಡ್ತಾರೆ. ಚಿತ್ರ ಉಳಿಬೇಕಲ್ಲ. ನಂಬ್ಕೊಂಡಿರೋ ಕ್ಯಾಮ್ರಾಮನ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಮೇಕಪ್ ಮ್ಯಾನ್ ಆಗಿರ್ಬೋದು, ಎಲ್ಲರೂ ಉಳಿಬೇಕು ಅಂದ್ರೆ ಹೊಸಬರು ಬರಬೇಕು, ಹೊಸ ನಿರ್ದೇಶಕರು ಬರಬೇಕು, ಹೊಸ ನಿರ್ಮಾಪಕರು ಬರಬೇಕು. ಹಾಗಾಗಿ ಹೊಸಬರು ಮತ್ತೆ ಮತ್ತೆ ಬರ್ತಾ ಇರಬೇಕು, ಚಿತ್ರ ಗೆಲ್ತಾ ಇರಬೇಕು, ಚಿತ್ರರಂಗ ಉಳಿಬೇಕು, ಎವರ್ ಗ್ರೀನ್ ಆಗಿರ್ಬೇಕು. ಹಾಗಂತ ಹೇಳಿ ಈ Asuraru ಚಿತ್ರತಂಡ ಅದ್ಭುತ ಯಶಸ್ಸು ಸಿಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ನಾಳೆ ನಮ್ಮ ತಾರಕೇಶ್ವರ ಚಿತ್ರದ ಹಾಡುಗಳ ರಿಲೀಸ್ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಅದಕ್ಕೂ ಕೊಡಿ, ಯಾಕಂದ್ರೆ ಎಲ್ಲ ನಿಮ್ಮ ಮನೆ ಮಕ್ಕಳು, ನಾವೆಲ್ಲರೂ ನಿಮ್ಮ ಮನೆಯ ಮಕ್ಕಳು. ಚಿತ್ರರಂಗ ಪೂರ್ತಿ ನಮ್ಮ ಕರ್ನಾಟಕದ ಆಸ್ತಿ ಅದು. ಹಾಗಾಗಿ ಎಲ್ಲರೂ ಮತ್ತೆ ನಾಳೆ 1:30ಗೆ ಎಸ್ ಅದನ್ನ ಇವತ್ತು ನಮ್ಮ ಚಿಕ್ಕಣ್ಣ ಅಂದ್ರೆ ದೊಡ್ಡಣ್ಣ ಸಿರಿಯಾಡಿಯ ದೊಡ್ಡಣ್ಣವರು ಇವತ್ತು ಇದು ಮಾಡಿದ್ರಲ್ಲ, ಅದೇ ಥರ ಅವರು ನಮ್ಮ ಚಿತ್ರ ಹಾಡನ್ನು ತಗೊಂಡಿದ್ದಾರೆ. ಹಾಗೆ ಅವರು ಸಾಹಿತ್ಯದಲ್ಲಿನೇ ಕೂಡ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಚಿತ್ರರಂಗದ ಅಧ್ಯಕ್ಷರಾದ ಎನ್ ಎಂ ಅಣ್ಣ ಅವರು, ಎನ್ ಎಂ ಸುರೇಶ್ ಅವರು ಬರ್ತಾ ಇದ್ದಾರೆ. ಒಂದು ಚೇಂಬರ್ ಬಂದಂಗೆ ಲೆಕ್ಕ ಅವ್ರು ಬಂದಂಗೆ ಬೇರೆಯವ್ರು ಬರ್ತಾ ಇದ್ರು. ಹಾಗಂತ ಇಡೀ ಚಿತ್ರರಂಗ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಜೈ ಕರ್ನಾಟಕ ಮಾತೆ, ಜೈ ಚಿತ್ರರಂಗ.